ನಮಸ್ಕಾರ, Janara Koogu digital ಸುದ್ದಿ ವಾಹಿನಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಯೊಂದಿಗೆ ನಾನು ನಿಮ್ಮ ವಾಣಿ. ಸಮಾಜದಲ್ಲಿ ಪರಸ್ಪರ ಕಾಲು ಎಳೆಯುವವರ ಮಧ್ಯೆ ಶಿಕ್ಷಣಕ್ಕಾಗಿ ಜಮೀನು ದಾನ ನೀಡಿ ಇತರರ ಏಳಿಗೆಗೆ ಶ್ರಮಿಸುವವರು ವಿರಳ. ಇಂತಹ ದೈವಿ ಗುಣವನ್ನು ಪ್ರಭುಗೌಡ ದೇಸಾಯಿ ಅವರು ಹೊಂದಿದ್ದಾರೆ ಎಂದು ಶಾಸಕ ಸಿಎಸ್ ನಾಡಗೌಡ ಶ್ಲಾಘಿಸಿದರು.
ವಿದ್ಯೆ ಅಂದ್ರೆ ಕೇವಲ ಅಕ್ಷರಗಳನ್ನ ಕಲಿಯುವಂಥದ್ದಲ್ಲ. ಬಹಳ ಚೆನ್ನಾಗಿ ಹೇಳಿದ್ರು ಅವ್ರು. ಅವರ ಮಗಳು ಬಹಳ ಚೆನ್ನಾಗಿ ಹೇಳಿದ್ಲು. ವಿದ್ಯೆಯನ್ನ ಕೇವಲ ನಾಲ್ಕು ಅಕ್ಷರ ಕಲಿಸುವುದಲ್ಲ, ಅಲ್ಲಿ ಜೀವನದ ಮೌಲ್ಯಗಳನ್ನು ಕಲಿಸ್ತಕ್ಕಂಥದ್ದು ಅದು ಬಹಳ ಮುಖ್ಯ ಇವತ್ತು. ಆ ಮೌಲ್ಯದ ಜೊತೆ ಸದೃಢವಾದಂಥ ದೇಹವನ್ನ ಕೊಡ್ತಕ್ಕಂಥದ್ದು, ಅದರ ಜೊತೆ ಮುಂದೆ ನೀತಿವಂತನಾಗಿ ಬಾಳ್ಲಿಕ್ಕೆ ಅವನಿಗೆ ಕಲಿಸುವಂಥದ್ದು, ತಂದೆ ತಾಯಿಗಳನ್ನ ದೇವರನ್ನುವಂಥ ಸ್ವರೂಪದಲ್ಲಿ ಕಾಣುವಂಥದ್ದು. ನಾನು ಈ ಭೂಮಿ ಮೇಲೆ ಹುಟ್ಟಿ ಬೆಳೆದಿದ್ದೇನಪ್ಪ, ನಾನು ಪುನಃ ನನ್ನಿಂದ ಏನಾದರೂ ಒಂದು ಕೊಡುಗೆಯನ್ನ ಕೊಡಬೇಕು ಅನ್ನುವಂಥ ಭಾವನೆದಿಂದ ಯಾರು ಆ ಎತ್ತರಕ್ಕೆ ಬೆಳೆಯುವಂತಹ ಪ್ರಯತ್ನವನ್ನು ಮಾಡ್ತಾರಲ್ಲ, ಆ ಯಾವ ಸಂಸ್ಥೆ ಇವೆಲ್ಲ ಮೌಲ್ಯಗಳನ್ನ ಕಲಿಸ್ತಾವಲ್ಲ, ಆ ಸಂಸ್ಥೆ ನಿಜವಾಗಿ ಹೇಳಬೇಕಾದ್ರೆ ಅದೊಂದು ಅತ್ಯುತ್ತಮವಾದಂತಹ ಸಂಸ್ಥೆ ಅನ್ನುವುದನ್ನು ನಾವು ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಆ ಕೆಲಸವನ್ನ ಇವತ್ತು ಈ B A S ಸಂಸ್ಥೆ ಮಾಡ್ತಾ ಇದೆ ಅಂದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಷಯ ಆಗಿದೆ ಅನ್ನುವಂಥ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ಒಂದು ಶಾಲೆಯನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥ ಕನಸನ್ನು ಕಂಡಿದ್ದಾರೆ. ನಾವು ಎಷ್ಟೋ ಜನ ಗ್ರಾಜ್ಯುಯೇಟ್ಸ್ ಆಗ್ತೀವಿ, ಡಬಲ್ ಗ್ರಾಜ್ಯುಯೇಟ್ಸ್ ಆಗ್ತೀವಿ, ಇಂಜಿನಿಯರ್ಸ್ ಆಗ್ತೀವಿ, ಡಾಕ್ಟರ್ಸ್ ಆಗ್ತೀವಿ, ಏನೆಲ್ಲ ಸಾಧನೆಯನ್ನು ಮಾಡ್ತೇವೆ. ಆದ್ರೆ ಈ ಆಲೋಚನೆ ಬರೋದು ಬಹಳ ಜನಕ್ಕೆ ಕಷ್ಟ.
ಪಟ್ಟಣದ ಆಲಮಟ್ಟಿ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲಾದ B A S ಇಂಟರ್ ನ್ಯಾಶನಲ್ ಸ್ಕೂಲ್ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ಆದರೆ ಪಿಯುಸಿ ನಂತರದ ಉನ್ನತ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಅಗತ್ಯವಿದೆ. ಅಂತಾರಾಷ್ಟ್ರೀಯ ಮಟ್ಟದ ಈ ಸಂಸ್ಥೆಯನ್ನು ಸ್ಥಾಪಿಸಿದ ಬಿರಾದಾರ ಸಹೋದರರ ಶ್ರಮ ಹಾಗೂ ಅವರಿಗೆ ಸಹಕಾರ ನೀಡಿದ ಪ್ರಭುಗೌಡ ದೇಸಾಯಿ ಅವರ ಕಾರ್ಯ ಸ್ಮರಣೀಯ ಎಂದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಆದಾಯ ತೆರಿಗೆ ಇಲಾಖೆ ಆಯುಕ್ತ ಶಿವಾನಂದ ಕಲಕೇರಿ ಮಾತನಾಡಿ, ಉತ್ತರ ಕರ್ನಾಟಕದ ಜನ ಉದ್ಯೋಗ ಮತ್ತು ಶಿಕ್ಷಣಕ್ಕಾಗಿ ಮಂಗಳೂರು, ಉಡುಪಿಯಂತಹ ಭಾಗಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಮ್ಮೂರಲ್ಲೇ ಗುಣಮಟ್ಟದ ಶಿಕ್ಷಣ ನೀಡಲು ಮುಂದಾಗಿರುವ ಮಹಾಂತಗೌಡ ಹಾಗೂ ಶಿವನಗೌಡರು ನಿಜವಾದ ಶಿಕ್ಷಣ ಪ್ರೇಮಿಗಳು ಎಂದು ಬಣ್ಣಿಸಿದರು.
ಅದೇ ರೀತಿ ಶಿಕ್ಷಣಕ್ಕೆ ಕೂಡ ನಮ್ಮ ಜನ ಇಲ್ಲಿಂದ ಆ ಕಡೆ ಉಡುಪಿ, ಮಂಗಳೂರು, ಕುಂದಾಪುರ ಅಂತ ಪ್ರ ಸ್ಥಳಗಳಿಗೆ ಗುಳೆ ಹೋಗ್ತಾ ಇದ್ದಾರೆ. ಈ ಒಂದು ಗುಳೆ ಹೋದ ಹೋಗೋದನ್ನ ತಪ್ಪಿಸ್ಲಿಕ್ಕೆ ಇಲ್ಲಿ ಇವತ್ತಿನ ದಿವಸ ಇದು ವಿಶೇಷವಾದಂತ ದಿವಸ. ಯಾಕಂದ್ರೆ ಹದಿನಾಲ್ಕನೇ ಫೆಬ್ರವರಿ ತಮ್ಗೆಲ್ಲ ಗೊತ್ತಿದೆ, ಇದು ಪ್ರೇಮಿಗಳ ದಿನ ಅಂತಂದು. ಇಲ್ಲಿಬ್ರು ವಿಶೇಷ ಪ್ರೇಮಿಗಳು, ಶಿಕ್ಷಣದ ಪ್ರೇಮಿಗಳು ಅವರು, ಮಹಾಂತಗೌಡರು ಮತ್ತು ಶಿವನಗೌಡರು. ಅವರು ತಮಗೆ ಬಂದಂತ ಏನು ಈ ಒಂದು ಲಾಭ ಅಥವಾ ತಾವು ಗಳಿಸಿದ ಒಂದು ಆಸ್ತಿಯನ್ನ ಬೆಂಗಳೂರಿನಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರದ್ದು ದುಪ್ಪಟ್ಟು ಇನ್ನೂ ಹೆಚ್ಚಿಗೆ ಗಳಿಸಬಹುದಾಗಿತ್ತು ಅನ್ಸುತ್ತೆ ಅವರು. ಮತ್ತು ಅವ್ರ ಜೊತೆಗೆ ಅವರ ಮಡದಿ ಮಡದಿಯರು ಯಾಕೆ ನಿಂತ್ಕೊಂಡಿದಾರಲ್ಲ, ಹೋಮ್ ಮಿನಿಸ್ಟರ್ಸ್, ಅದು ಬಹಳ ಇಂಪಾರ್ಟೆಂಟ್. ಯಾಕೆ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ಇವತ್ತು ಮಹಿಳೆಯರು ತುಂಬಾ ವೆಲ್ ಎಜುಕೇಟೆಡ್, ಬಾ ಲೆಕ್ಕ ಹಾಕ್ತಾರೆ ಅವರು, ಗಂಡಸರಕ್ಕಿಂತ ಹೆಂಗಸರು ಬಾ ಲೆಕ್ಕ ಹಾಕ್ತಾರ. ಇದೆಲ್ಲ ಇವರು ಈ ಒಂದು ಸಾಧನೆ ಮಾಡ್ಲಿಕ್ಕೆ ಆಗ್ತಾ ಇದೆ ಅಂತಂದ್ರೆ, ಆ ಬೃಂದ ಹೇಳಿದ್ಲಿ ಈಗ, it is not without the implicit or explicit support of the home ministers. So therefore ನಾವು ಅದಕ್ಕೆ ಅವ್ರಿಗೂ ಕೂಡ ಒಂದು ಚಪ್ಪಾಳೆ ತಟ್ಟಬೇಕು. ದಯವಿಟ್ಟು ಎಲ್ಲರಿಗೂ ಚಪ್ಪಾಳೆ ತಟ್ರಿ. ಆಮೇಲೆ ನಾವು ಒಂದು ಹಿಂದೊಂದು ಕೇಳಿದ ಒಂದು ಬ್ರಿಟಿಷ್ ಟೈಮ್ನಾಗ ಒಂದು ಸಿಖ್ ರೆಜಿಮೆಂಟ್ ಇತ್ತು. ಆ ಸಿಖ್ ರೆಜಿಮೆಂಟ್ನಲ್ಲಿ ಏನಾಗ್ತಿತ್ತು ಅಂತಂದ್ರೆ, ಐದು ದಿವಸ ಆರು ದಿವಸ ಪರೇಡ್ ಇರ್ತಿತ್ತು. ಅವತ್ತು ಏನೂ ಗಲಾಟೆಗಳಾಗ್ತಿರ್ಲಿಲ್ಲ. ರವಿವಾರ ಅವರಿಗೆ ರಜೆ ಇರ್ತಿತ್ತು. ಆ ರಜೆ ಇದ್ದ ದಿನ ಯಾವಾಗ್ಲೂ ಆ ಸಿಖ್ ರಜಾ ಇದ್ರು. ಯಾಕೆ ಹೊಡೆದಾಟ್ಕೊಳ್ತಾ ಇದ್ರು ಅಂದ್ರೆ, ಅವತ್ತು ರಜೆ ಇರ್ತಿತ್ತು, ಬಾಡಕ್ ಕೆಲಸ ಇರ್ತಿರ್ಲಿಲ್ಲ, ಫ್ರೀ ಇರ್ತಿದ್ರಲ್ಲ, ಒಬ್ರಿಗೊಬ್ರು ಹೊಡೆದಾಟ್ಕೊಳ್ತಾ ಇದ್ರು ಅಂತ ಒಂದು ಸಣ್ಣ ಉದಾಹರಣೆ ಇಲ್ಲಿ ಇಲ್ಲಿ ನಾನು ಹೇಳ್ಬೋದು ಅಂತ ಅಂದ್ಕೋತಾ ಇದ್ದೀನಿ. ಇಂಥ ಭವ್ಯವಾದ ಮೈದಾನಗಳಿದಾವಲ್ಲ, ಇವತ್ತು ಏನಾಗಿದೆ ಅಂತಂದ್ರೆ ನಮ್ಮ ಮಕ್ಕಳ ಕಂಪ್ಯೂಟರು ಅಥವಾ ಈ ಲ್ಯಾಪ್ಟಾಪ್ಗಳು ಅಥವಾ ಸಾಫ್ಟ್ ಏನು ನಾವು ಏನು ಡಿಜಿಟಲ್ ಡಿವೈಸಸ್ ಅದಾವಲ್ಲ, ಅವುಗಳ ದಾಸರಾಗಿ ಬಿಟ್ಟಿದ್ದಾರೆ. ಅವ್ರಿಗೆ ಯಾರಿಗೂ ಹೊರಗಡೆ ಗೇಮ್ಸ್ ಗೊತ್ತಿಲ್ಲ, ಓನ್ಲಿ ಕಂಪ್ಯೂಟರ್ ಗೇಮ್ಸ್. ಸೊ ಇಲ್ಲೇನಾದರೂ ಅವ್ರಿಗೆ ಮೈದಾನದಲ್ಲಿ ಎಲ್ಲಾ ವ್ಯವಸ್ಥಿತವಾದಂಥ ಈ ಒಂದು ಮೈದಾನಗಳಲ್ಲಿ ಅವರು ಫಿಸಿಕಲ್ ಆಕ್ಟಿವಿಟಿ ಮಾಡಿದ್ದೇ ಆದ್ರೆ, ಆ ಹೇಳಿದ್ರು ಅವರು, ಆಮೇಲೆ ಮನೆಗೆ ಹೋದ್ಮೇಲೆ ಅಭ್ಯಾಸ ಮಾಡಿ ಮಲಗೋದು ಬಿಟ್ರೆ ಮತ್ತೆ ಏನೂ ಮಾಡೋದಿಲ್ಲ ಅವರು. ಇದು ನಿಜವಾದ ಉತ್ತಮ ಬೆಳವಣಿಗೆ ಅಂತ ನನ್ನ ಭಾವನೆ.
ಕುಂಟೋಜಿ ಹಿರೇಮಠದ ಚನ್ನವೀರ ಶಿವಾಚಾರ್ಯರು ಆಶೀರ್ವಚನ ನೀಡುತ್ತಾ, ಇಂದಿನ ಮಕ್ಕಳಿಗೆ ಬುದ್ಧಿವಂತಿಕೆಯೂ ಇದೆ, ಆದರೆ ಭಾವನಾತ್ಮಕ ಸಮತೋಲನ ಯು ಕಡಿಮೆಯಾಗುತ್ತಿದೆ. ಪಾಶ್ಚಾತ್ಯ ಸಂಸ್ಕೃತಿಯ ಅಬ್ಬರದಲ್ಲಿ ನಮ್ಮ ಸಂಸ್ಕೃತಿ ಮರೆಯಾಗಬಾರದು. ಮಕ್ಕಳಲ್ಲಿ ಅಡಗಿರುವ ನೈಜ ಕಲೆಯನ್ನು ಹೊರತರುವ ಕೆಲಸ ಶಾಲೆಗಳಲ್ಲಿ ಆಗಬೇಕು ಎಂದು ಕಿವಿಮಾತು ಹೇಳಿದರು.
ನೀವೆಲ್ಲ ಸರಸ್ವತಿಯ ಭಾವಚಿತ್ರವನ್ನ ನೋಡಿದಿರಿ. ಒಂದ್ ಕೈಯಲ್ಲಿ ಪುಸ್ತಕ, ರುದ್ರಾಕ್ಷಿ ಮಾಲೆ ಹಿಡ್ಕೊಂಡಾಳ, ಒಂದು ಕೈಯಲ್ಲಿ ಶಂಖ ಮತ್ತು ವೀಣೆಯನ್ನ ಹಿಡ್ಕೊಂಡಾಳ. ಅಲ್ಲಿ ನಮಗೇನ್ ಸೂಚಿಸ್ತದಂದ್ರ, ಒಂದು ಪುಸ್ತಕ, ಶಿಕ್ಷಣ ಕಲೀಲಬೇಕು, ಅದರ ಜೊತೆಗೆ ಅದರ ಜೊತೆಗೆ ಫ್ಯಾಷನ್, ಕಲೆ, ಸಂಸ್ಕೃತಿ, ವೀಣೆಯನ್ನು ಕೂಡ ನಾವು ಕಲಿಬೇಕು ಅನ್ನೋದು ಆ ಸರಸ್ವತಿಯ ಭಾವಚಿತ್ರದ ಸಂಕೇತ ನಮಗೆ ಅರ್ಥ ಮಾಡ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಮಕ್ಕಳಿಗೆ ಕಲೆಯ ಜೊತೆಗೆ ಶಿಕ್ಷಣ ಕಲಿತೀರೋ ಅಥವಾ ಶಿಕ್ಷಣದ ಜೊತೆಗೆ ಕಲೆ ಕಲಿತೀರೋ, ಇದು ನಿರ್ಧರಿಸಬೇಕಾಗಿರೋದು ಆ ಮಗುವ ಪೇರೆಂಟ್ಸ್.
ಶಿವಕುಮಾರ ಸ್ವಾಮೀಜಿ ಅವರು ಮಾತನಾಡುತ್ತಾ, ವಿದ್ಯೆ ಎಂದರೆ ಆಧ್ಯಾತ್ಮದ ಬೆಳಕು. ಒಂದು ಶಾಲೆ ಆರಂಭವಾದರೆ ಹತ್ತು ಜೈಲುಗಳು ಮುಚ್ಚುತ್ತವೆ. ನಮ್ಮ ಭಾಗದ ಶಿಕ್ಷಕರ ಪರಂಪರೆ ಅತ್ಯಂತ ಶ್ರೀಮಂತವಾಗಿದೆ. ಪರಿಸರ ಸ್ನೇಹಿ ವಾತಾವರಣದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಿ ಎಂದು ಕರೆ ನೀಡಿದರು.
ಮುನ್ನುಗ್ಗಲಿ ಯುವಶಕ್ತಿ, ಬಲಗೊಳ್ಳಲಿ ಧೀಶಕ್ತಿ, ಕಟ್ಟೋಣ ಬಾ ಬಂಧು ಹೊಸನಾಡನು, ಸಾಕ್ಷರರ ಸಾತ್ವಿಕರ ನವನಾಡನು. ಧೈರ್ಯ ಛಲ ಸಾಹಸ ನಮ್ಮ ಹೆಸರಾಗಲಿ, ಸ್ಥೈರ್ಯ ಸಂಯಮ ನಮ್ಮ ಉಸಿರಾಗಲಿ, ಹೊಸರಾಗ ಹೊಸತಾಳ ಮೇಳೈಸಲಿ, ಹೊಸ ಹಾಡು ಹೊಸನಾಡು ಗುರಿಯಾಗಲಿ. ಇವತ್ತು ನಮ್ಮ ಶಿವನಗೌಡ ನಮ್ಮ ಮಡಿಕೇಶ್ವರ ಶಾಲೆಯೊಳಗೆ ಕಲ್ತು ಬಂದಂತಹ ಕಾರಣದಿಂದ ಮತ್ತು ನಮ್ಮ ಕೊಡಗಾನೂರ ಮಹಂತಗೌಡರು ಮುದ್ದೇಬಿಹಾಳದ ಋಣ ಅವ್ರ ಮೇಲೆ ಇರೋದ್ರಿಂದ ಅವರಿಬ್ಬರು ಕೂಡಿಕೊಂಡು ನಮ್ಮ ಪ್ರಭು ದೇಸಾಯಿ ಅವರ ಮಾರ್ಗದರ್ಶನದೊಳಗ ಇಂಥ ಅಭೂತಪೂರ್ವವಾದಂತಹ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದಿರಲ್ಲ, ಇದು ಉತ್ತರೋತ್ತರವಾಗಿ ಬೆಳಗಲಿ, ಶತಮಾನೋತ್ಸವವನ್ನು ಆಚರಿಸಲಿ. ಇಲ್ಲಿ ಮಹಾ ಮಹಾ ಮಹಾತ್ಮರು, ದೊಡ್ಡವರು, ಹಿರಿಯರು, ವಿಜ್ಞಾನಿಗಳು, ಆತ್ಮಜ್ಞಾನಿಗಳು ಮೂಡಿ ಬರಲಂತ ಹಾರೈಸ್ತಾ ತಮಗೆಲ್ಲ.
ಕಾರ್ಯಕ್ರಮದಲ್ಲಿ ಮಹಾಂತಲಿಂಗ ಶಿವಾಚಾರ್ಯರು, ಚನ್ನಬಸವಯ್ಯ ಶಿವಾಚಾರ್ಯರು, ಸೋಮಶೇಖರ ದೇವರು ಹಾಗೂ ಕುಮಾರದೇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
It was not built for comparison, it was built for character, and that is why it stands firm. But no story of success is complete without acknowledging silent warriors. Missus Geeta Biradar and Missus Sumangala Biradar. When stress turned into anger, they absorbed it. When responsibilities became overwhelming, they balanced it. When doubt
ಗೌರವ ಸಮರ್ಪಣೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಸಾಂಸ್ಕೃತಿಕ ವೈಭವ, ಶಾಲಾ ಮಕ್ಕಳಿಂದ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಬೆಂಗಳೂರಿನ ನೃತ್ಯ ತರಬೇತುದಾರರಿಂದ ತರಬೇತಿ ಪಡೆದ ಮಕ್ಕಳ ಪ್ರದರ್ಶನ ಪಾಲಕರ ಮನಗೆದ್ದಿತು. ಸಂಸ್ಥೆಯ ಅಧ್ಯಕ್ಷ ಮಹಾಂತಗೌಡ ಬಿರಾದಾರ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು, ಗುತ್ತಿಗೆದಾರರು, ಉದ್ಯಮಿಗಳು ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ನಾಡಿನ ಗಣ್ಯರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.